ಹೇ, ಇಲ್ಲಿ ನೋಡಿ. ಹ್ಞೂ, ಕರೆಕ್ಟು, ನಾನು ಇದೇ ಮನೆ ಬಗ್ಗೆ ಹೇಳಿದ್ದು. ಎಷ್ಟು ಸಖತ್ತಾಗಿ ಕಟ್ಟಿದಾರಲ್ವಾ? ಕಟ್ಸಿದ್ರೆ ಇಂಥ ಮನೆನೇ ಕಟ್ಟಿಸ್ಬೇಕು ನೋಡಿ. ಹೀಗೆ ಯಾರಾದ್ರೂ ನೀವು ಕಟ್ಸಿರೋ ಮನೆ ಬಗ್ಗೆ ಹೇಳ್ತಿದ್ರೆ ಎಷ್ಟು ಹೆಮ್ಮೆ ಅನ್ಸುತ್ತಲ್ವಾ? ಸಾಂಸ್ಕೃತಿಕ ನಗರಿ ಮೈಸೂರಿನ ಇಂಥದ್ದೇ ಒಂದು ಸೂಪರ್ ಡೂಪರ್ ಮನೆಗೆ ನಾವಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಮೈಸೂರಲ್ಲೆಲ್ಲ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಕಟ್ಟಿದ ಈ ಮನೆ ಬಗ್ಗೆನೇ ಮಾತು. ಇನ್ಯಾಕ್ ತಡ, ಒಂದೊಂದಾಗಿ ಪಟ್ಪಟ ಅಂತ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ನೋಡಿ. ಅಂದ ಹಾಗೆ ಈ ಮನೆಯ ಒಟ್ಟು ವಿಸ್ತೀರ್ಣ ಗ್ರೌಂಡ್ ಪ್ಲಸ್ 1 ಸೇರಿ 2200 ಚದರಡಿಗಳು. ಮನೆಯ ಕನ್ಸ್ಟ್ರಕ್ಷನ್, ಇಂಟೀರಿಯರ್, ಮನೆಯ ಮುಂದಿರೋ ಇಂಟರ್ಲಾಕ್, ಕಾಂಪೌಂಡ್ ಎಲ್ಲ ಸೇರಿ ಆಗಿರುವ ಒಟ್ಟು ವೆಚ್ಚ 42 ಲಕ್ಷ ರೂಪಾಯಿ. ಮನೆಯ ಮಾಲೀಕರು ತಮ್ಮ ಈ ಮನೆ ಬಗ್ಗೆ ಏನ್ ಹೇಳ್ತಾರೆ ಅವರ ಬಾಯಲ್ಲೇ ಕೇಳಿ.
ಹೆಸರು ನವೀನ್ ಅಂತ, ಹೆಬ್ಬಾಳು, ಕೆ.ಆರ್. ನಗರ ತಾಲೂಕು, ಮೈಸೂರು ಡಿಸ್ಟಿಕ್. ನಾನು ಫಸ್ಟ್ಗೆ ಇವ್ರದ್ದು ವಿಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ನೋಡಿ, ಅದರಿಂದ ಇನ್ಸ್ಪಿರೇಷನ್ ಆಗಿ ಅವ್ರ ಫ್ಯಾಕ್ಟ್ರಿಗೆ ಹೋಗಿ, ಆ ಫ್ಯಾಕ್ಟ್ರಿ ಎಲ್ಲ ನಾನು ವಿಸಿಟ್ ಕೊಟ್ಟೆ. ಆಮೇಲೆ ನಾವು ಇಟ್ಟಿಗೆ ತಂದು ತುಂಬ ಚೆನ್ನಾಗಿ ಕೆಲಸನೂ ಮಾಡಿಸ್ಕೊಟ್ಟವ್ರೆ. ಪೈಂಟು ಎಲ್ಲ ಅವ್ರದ್ದು ಅವ್ರ ಕಡೆಯಿಂದಲೇ ಮಾಡಿಸ್ಕೊಟ್ರು. ತುಂಬ ಚೆನ್ನಾಗಿ ಬಂದಿದೆ. ಇಟ್ಟಿಗೆ ಎಲ್ಲ ಅವರೇ ಟ್ರಾನ್ಸ್ಪೋರ್ಟಿಂದ ಕಳಿಸ್ಕೊಟ್ಟಿದ್ರು. ಇನ್ ಟೈಮ್ಗೆಲ್ಲ ಕಳಿಸ್ಕೊಟ್ಟವ್ರೆ. ಮತ್ತು ಕನ್ಸ್ಟ್ರಕ್ಷನ್ಗೂ ಅವರೇ ಲೇಬರ್ ಅಲ್ಲಿಂದಲೇ ಕಳಿಸ್ಕೊಟ್ಟಿದ್ರು. ಕನ್ಸ್ಟ್ರಕ್ಷನ್ ಆದಮೇಲೆ ನಮಗೆ ಅರ್ಲಿಯಾಗಿ ಮಾಡಿಸ್ಕೊಟ್ರು ಎಲ್ಲದು ಕೆಲಸ. ಮತ್ತು ಈ ಮನೆ ನಮ್ಮದು ಫುಲ್ಲು ಕನ್ಸ್ಟ್ರಕ್ಷನ್ ಆದಮೇಲೆ ಹೀಟ್ ಟೈಮಲ್ಲಿ ಹೀಟು ಗೊತ್ತಾಯ್ತಾ ಇಲ್ಲ, ನಾರ್ಮಲ್ ಟೆಂಪ್ರೇಚರ್ ಇರ್ತದೆ. ಕೋಲ್ಡಲ್ಲೂ ತುಂಬ ಏನು ಕೋಲ್ಡ್ ಇರಲ್ಲ, ಆಗಲೂ ನಾರ್ಮಲ್ ಟೆಂಪ್ರೇಚರ್ ಇರ್ತದೆ. ಆ ಸೀಸನ್ಗೂ ಕಂಫರ್ಟಬಲ್ ಆಗಿದೆ. ಇಟ್ಟಿಗೆ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಬೇರೆ ಎರಡು ಮೂರು ಫ್ಯಾಕ್ಟ್ರಿ ನೋಡಿದ್ದೆ. ಎರಡು ಮೂರು ಫ್ಯಾಕ್ಟ್ರಿಗೆ ಇದು ಕಂಪೇರ್ ಮಾಡಿದಾಗ ಇವ್ರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಬಗ್ಗೆ ತಮ್ಮ ಪ್ರಾಮಾಣಿಕ ಅಭಿಪ್ರಾಯ ತಿಳಿಸಿದ ಮನೆ ಮಾಲೀಕ ಶ್ರೀ ನವೀನ್ ಅವರಿಗೆ ನಮ್ಮ ಟೀಮ್ ಕಡೆಯಿಂದ ಧನ್ಯವಾದಗಳು. ವೀಕ್ಷಕರೇ, ನೀವು ಒಂದಂತೂ ಗಮನದಲ್ಲಿ ಇಟ್ಕೊಳ್ಳೇಬೇಕು. ಇಲ್ಲಿ ಯಾರೇ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರೂ ಅದು ಟೆಸ್ಟಿಮೋನಿಯಲ್ ಅಥವಾ ದುಡ್ಡು ಕೊಟ್ಟು ಮಾಡಿಸಿರುವಂತಹ ಅಭಿಪ್ರಾಯ ಆಗಿರುವುದಿಲ್ಲ. ಅದು ಮನೆ ಮಾಲೀಕರ ಸ್ವಂತ ಅಭಿಪ್ರಾಯವಾಗಿರುತ್ತೆ. ನವೀನ್ ಅವರು ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಈ ಮನೆಯನ್ನು ಕಟ್ಟಿಸಿದ ಸಂದರ್ಭದಲ್ಲಿ ಆ ಭಾಗದ ಜನರಿಗೆ ಇದು ತೀರಾನೇ ಹೊಸದು. ಹಾಗಾಗಿ ಸಾಕಷ್ಟು ಜನ ದಿನನಿತ್ಯ ವಿಸಿಟ್ಗೆ ಅಂತ ಬರ್ತಾನೆ ಇರ್ತಾರೆ. ಹೀಗಾಗಿ ಆ ಭಾಗದ ಜನರಿಂದ ದಿನನಿತ್ಯ ಒಂದಲ್ಲ ಒಂದು ಆರ್ಡರ್ಸ್ ಸುರಕ್ಷಾ ಕಂಪನಿಗೆ ಬರ್ತಾನೆ ಇರುತ್ತೆ. ಇನ್ನು ತಡ ಮಾಡಲ್ಲ, ನೇರವಾಗಿ ಮನೆಯೊಳಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಮನೆಯ ಗ್ರೌಂಡ್ ಫ್ಲೋರ್ನಲ್ಲಿ ಹೊರಗಡೆ ಒಂದು ಸುಂದರವಾದ ಸಿಟ್ ಔಟ್ ಏರಿಯಾ ಇದೆ. ಮತ್ತೆ ಒಳಗಡೆ ಹೋದ್ರೆ ವಿಶಾಲವಾದ ಹಾಲ್ ಒಂದಿದೆ.
ಹಾಗೆ ಗ್ರೌಂಡ್ ಫ್ಲೋರ್ ನಲ್ಲಿ ಒಂದು ಸುಸಜ್ಜಿತವಾಗಿ ಹಾಗೆ ನೋಡೋಕೆ ತುಂಬಾನೇ ಪ್ಲೆಸೆಂಟ್ ಆಗಿರುವಂತ ಕಿಚನ್ ಇದೆ, ಮತ್ತೊಂದು ದೇವರ ಕೋಣೆ ಕೂಡ ಇದೆ. ಗ್ರೌಂಡ್ ಫ್ಲೋರ್ ನಲ್ಲಿ ಒಂದು ಬೆಡ್ರೂಮ್ ಇದೆ, ಹಾಗೆ ಟಾಯ್ಲೆಟ್ ಬಾತ್ರೂಮ್ ಫೆಸಿಲಿಟಿ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಫಸ್ಟ್ ಫ್ಲೋರ್ಗೆ ಬಂದ್ರೆ ಇಲ್ಲೂ ಕೂಡ ವಿಶಾಲವಾದ ಒಂದು ಹಾಲ್ ಇದೆ. ಒಂದು ದೊಡ್ಡದಾದ ವರಾಂಡ ಹಾಗೆ ಎರಡು ಬೆಡ್ರೂಮ್ ಕೂಡ ಇಲ್ಲಿವೆ. ಜೊತೆಗೆ ಇಲ್ಲೂ ಕೂಡ ಟಾಯ್ಲೆಟ್ ಬಾತ್ರೂಮ್ ಫೆಸಿಲಿಟಿಯನ್ನ ಮಾಡ್ಕೊಂಡಿದ್ದಾರೆ. ಈ ಮನೆಯ ಪ್ರತಿ ಮೂಲೆ ಮೂಲೆಯನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ, ಎಲ್ಲೂ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಿಲ್ಲ. ಈ ಮನೆಯ ಒಳಾಂಗಣ ವಿನ್ಯಾಸ, ಹೊರಾಂಗಣ ವಿನ್ಯಾಸ ಯಾವ ರೀತಿ ಇದೆ ಅಂತ ನೀವು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಮನೆ ಕಟ್ಟಬೇಕು ಅನ್ನೋದು ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ ಕನಸಾಗಿರುತ್ತೆ. ಆದ್ರೆ ಆ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಯಾವ ಟೀಮನ್ನ ಸಂಪರ್ಕ ಮಾಡಿದ್ರೆ ಸೂಕ್ತ, ನಮ್ಮನೇನ ಯಾರು ಚೆನ್ನಾಗಿ ಕಟ್ಟಿಕೊಡ್ತಾರೆ ಅನ್ನೋದೇ ಸಾಕಷ್ಟು ಜನರ ಯೋಚನೆ ಆಗಿರುತ್ತೆ. ಇಂಥ ಯಾವುದೇ ತಲೆಬಿಸಿಗಳನ್ನು ಇಟ್ಕೊಳ್ಳದೆ ನೇರವಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಈ ಕೂಡಲೇ ಕಾಲ್ ಮಾಡಿ. ನಿಮ್ಮ ಕನಸಿನ ಮನೆ ಹೇಗಿರ್ಬೇಕು, ನಿಮ್ಮ ರಿಕ್ವೈರ್ಮೆಂಟ್ ಏನು, ನಿಮ್ಮ ಬಜೆಟ್ ಏನು ಅಂತ ಹೇಳಿದ್ರೆ ಸಾಕು, ನಾವು ನಿಮಗೆ ಸೂಕ್ತವಾದ ರೀತಿಯಲ್ಲಿ ಪರಿಹಾರವನ್ನ ಕೊಡ್ತೀವಿ. ಈಗಾಗಲೇ ನಮ್ಮ ಎರಡು ಯೂನಿಟ್ಗಳಲ್ಲಿ ಮಡ್ ಬ್ಲಾಕ್ ತಯಾರಿ ಕೆಲಸ ದಿನನಿತ್ಯ ಭರದಿಂದ ಸಾಗ್ತಾ ಇದ್ದು, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇರೋ ಬೇಡಿಕೆಗೆ ಅನುಸಾರವಾಗಿ ಪೂರೈಸುವ ನಿಟ್ಟಿನಲ್ಲಿ ನಾವು ಟೊಂಕ ಕಟ್ಟಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಕೊನೆಯದಾಗಿ ನೆನಪಿರ್ಲಿ ವೀಕ್ಷಕರೇ, ದೃಢತೆಗೆ ವಿಶ್ವಾಸಾರ್ಹತೆಗೆ ಹೆಸರುವಾಸಿಯಾಗಿರೋದು ನಮ್ಮ ನಂಬರ್ 1 ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ಮಾತ್ರ. ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೊಂದಿಗೆ, ಕುಟುಂಬ ವರ್ಗದವರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.
The sunlight hits in so many ways. Grab my shades and hit the streets. No plan. Chasing vibes like seashells in the